ಚಳಿಗಾಲದಲ್ಲಿ ಮಂಡಿ ನೋವು, ಸೊಂಟ ನೋವು ಹೆಚ್ಚಾಗಲು ಕಾರಣ ಕೀಲುಗಳಲ್ಲಿ ರಕ್ತ ಸಂಚಾರವು ಕಡಿಮೆಯಾಗುವುದರಿಂದ ಸ್ನಾಯುಗಳು ಬಿಗಿಯಾಗಿ ಹೆಚ್ಚು ನೋವು ಉಂಟು ಮಾಡುತ್ತದೆ. Amrith Noni Artho Plus ರಕ್ತ ಸಂಚಾರವನ್ನು ಸರಾಗಗೊಳಿಸಿ, ಸ್ನಾಯುಗಳನ್ನು ಸಡಿಲಗೊಳಿಸಿ ನೋವನ್ನು ಕಡಿಮೆ ಮಾಡುತ್ತದೆ. 3 ತಿಂಗಳಲ್ಲೇ ಇದರ ಫಲಿತಾಂಶವನ್ನ ತಿಳಿದುಕೊಳ್ಳುವಿರಿ. Amrith Noni Artho Plus ಲಕ್ಷಾಂತರ ಜನರು ಬಳಸಿ ನೋವು ರಹಿತ ಜೀವನ ನಡೆಸುತ್ತಿದ್ದಾರೆ.
ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ರಾಜ್ಯದಲ್ಲಿ ಮತ್ತೊಮ್ಮೆ ಅಕ್ರಮ ಬಾಂಗ್ಲಾ ವಲಸಿಗರ ಬಗ್ಗೆ ಸಾಕಷ್ಟು ಚರ್ಚೆ ಶುರುವಾಗಿದೆ. ಇವತ್ತು ಕೂಡ ಒಂದು ಬೆಳವಣಿಗೆ ಆಗಿದೆ. ಡಾಕ್ಟರ್ ನಾಗೇಂದ್ರಪ್ಪ ಎನ್ನುವಂತಹ ವ್ಯಕ್ತಿ ಅವರಿವತ್ತು ವಿಧಾನಸೌಧದ ಮುಂದೆ ವಿಷ ಕುಡಿಯುವಂತಹ ಪ್ರಯತ್ನವನ್ನ ಪಟ್ಟರು. ಅವರ ಆರೋಪ ಏನಪ್ಪಾ ಅಂದ್ರೆ, ನಾವು ಅಕ್ರಮ ಬಾಂಗ್ಲಾ ವಲಸಿಗರನ್ನ ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡ್ತಾ ಇದ್ವಿ, ಆ ಕಾರಣಕ್ಕಾಗಿ ಪೊಲೀಸರು ನಮಗೆ ಟಾರ್ಚರ್ ಕೊಡ್ತಿದ್ದಾರೆ, ಅದರಲ್ಲೂ ಕೂಡ ಸೋಲದೇವನಹಳ್ಳಿ ಪೊಲೀಸರು ಕಿರುಕುಳ ಕೊಡ್ತಿದ್ದಾರೆ ಅಂತ ಹೇಳಿ ಆರೋಪಿಸಿ ಅವರು ವಿಷ ಕುಡಿಯುವಂತ ಪ್ರಯತ್ನವನ್ನ ಪಟ್ಟರು. ಡಾಕ್ಟರ್ ನಾಗೇಂದ್ರಪ್ಪ ಸೇರಿದಂತೆ ಸಾಕಷ್ಟು ಮಂದಿ ಅಕ್ರಮ ಬಾಂಗ್ಲಾ ವಲಸಿಗರನ್ನ ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡ್ತಾ ಇದ್ರು. ಅವರೆಲ್ಲರ ಆರೋಪ ಏನಪ್ಪಾ ಅಂದ್ರೆ, ಪೊಲೀಸರು ನಮ್ಮನ್ನ ಬಂಧಿಸ್ತಾ ಇದ್ದಾರೆ, ಪೊಲೀಸರು ಪದೇ ಪದೇ ಕಿರುಕುಳವನ್ನ ಕೊಡ್ತಿದ್ದಾರೆ ಎನ್ನುವಂತ ರೀತಿಯಲ್ಲಿ. ಒಟ್ಟಾರೆ ಆ ರೀತಿಯಾದಂತ ಒಂದು ಬೆಳವಣಿಗೆ ಆಗ್ತಾ ಇದೆ. ಅದರ ಆಚೆಗೆ ನಮ್ಮ ರಾಜ್ಯದಲ್ಲಿ ಅಕ್ರಮ ಬಾಂಗ್ಲಾ ವಲಸಿಗರ ಸ್ಥಿತಿಗತಿ ಹೇಗಿದೆ, ಹೇಗೆ ನಮ್ಮ ರಾಜ್ಯಕ್ಕೆ ಬರ್ತಾ ಇದ್ದಾರೆ, ಬೆಂಗಳೂರಿನಲ್ಲಿ ಅವರ ಸಂಖ್ಯೆ ಎಷ್ಟಿದೆ, ಅವರು ಇಲ್ಲಿ ಯಾವ್ಯಾವ ಡಾಕ್ಯುಮೆಂಟ್ಗಳನ್ನ ಯಾರ ಮೂಲಕ ಪಡಿತಾ ಇದ್ದಾರೆ, ಅವರಿಂದ ನಮ್ಮ ರಾಜ್ಯಕ್ಕೆ ಆಗುವಂತ ಥ್ರೆಟ್ ಏನು ಅಥವಾ ಸಮಸ್ಯೆ ಏನು, ಅದನ್ನ ಗಮನಿಸ್ತಾ ಹೋಗೋಣ. ಜೊತೆಗೆ ಕೇವಲ ನಮ್ಮ ರಾಜ್ಯದ ಮಾತ್ರ ಸಮಸ್ಯೆಯ ಅಲ್ಲ, ಇಡೀ ದೇಶಕ್ಕೆ ಇದರಿಂದ ಸಮಸ್ಯೆ ಇದೆ. ಹಾಗಾದ್ರೆ ನಮ್ಮ ದೇಶಕ್ಕೆ ಯಾವ ರೀತಿಯಾಗಿ ಇವರು ಎಂಟ್ರಿ ಕೊಡ್ತಾರೆ, ಯಾವ ಮಾರ್ಗದ ಮೂಲಕ ಪ್ರವೇಶವನ್ನ ಕೊಡ್ತಾರೆ, ಅಲ್ಲಿ ಇರುವಂತ ಏಜೆಂಟ್ಗಳು ಇದಕ್ಕೆ ಸಂಬಂಧಪಟ್ಟಾಗ ಯಾವ ರೀತಿಯಾಗಿ ಪಾತ್ರವನ್ನು ವಹಿಸ್ತಾರೆ, ಎಲ್ಲ ಸಂಪೂರ್ಣವಾದಂಥ ವಿವರವನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಮೊದಲಿಗೆ ನಮ್ಮ ರಾಜ್ಯ ಅಥವಾ ಬೆಂಗಳೂರಿನ ಸ್ಥಿತಿಗತಿಯನ್ನ ಗಮನಿಸೋಣ. ಬಂಧುಗಳೇ, ಕೇವಲ ಈಗಿನ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಮಾತ್ರ ಅಲ್ಲ, ಸಾಕಷ್ಟು ವರ್ಷಗಳಿಂದ ಅಕ್ರಮ ಬಾಂಗ್ಲಾ ವಲಸಿಗರು ನಮ್ಮ ರಾಜ್ಯಕ್ಕೆ ಎಂಟ್ರಿ ಕೊಡ್ತಾನೆ ಇದ್ದಾರೆ. ಅವರು ಮೊದಲು ಪಶ್ಚಿಮ ಬಂಗಾಳ, ಅಸ್ಸಾಂ ಅಲ್ಲಿಗೆ ಬರ್ತಾರೆ. ಅದಾದ ಬಳಿಕ ಅಲ್ಲಿಂದ ಟ್ರೈನ್ ಅಲ್ಲಿ ಆರಾಮಾಗಿ ನಮ್ಮ ರಾಜ್ಯಕ್ಕೆ ಪ್ರವೇಶವನ್ನ ಪಡಿತಾರೆ. ಅವರು ಪಶ್ಚಿಮ ಬಂಗಾಳ ಅಥವಾ ಅಸ್ಸಾಂಗೆ ಬಂದಂತ ಸಂದರ್ಭದಲ್ಲಿ ಅಲ್ಲಿ ಏಜೆಂಟ್ಗಳ ಮೂಲಕ, ನಾನು ಅದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ಮುಂದಿನ ಹಂತದಲ್ಲಿ, ನಕಲಿ ಜನನ ಪ್ರಮಾಣ ಪತ್ರವನ್ನ ತೆಗೆದುಕೊಳ್ತಾರೆ, ನಕಲಿ TC ಶಾಲಾ ವರ್ಗಾವಣಾ ಪತ್ರ ಇರುತ್ತಲ್ಲ ಅದನ್ನು ತೆಗೆದುಕೊಳ್ತಾರೆ. ಅದರ ಆಧಾರದ ಮೇಲೆ ನಕಲಿ ಏಜೆಂಟ್ಗಳ ಮೂಲಕವೇ ಆಧಾರ್ ಕಾರ್ಡ್ ಅನ್ನ ಆರಾಮಾಗಿ ಪಡೆದುಕೊಳ್ತಾರೆ. ಅದಾದ ಬಳಿಕ ರೇಷನ್ ಕಾರ್ಡ್ ಪಡಿತಾರೆ. ಇನ್ಯಾರ್ದೋ ವೋಟ್ ಬ್ಯಾಂಕ್ ಆಸೆಗೋಸ್ಕರ ಅವರು ವೋಟರ್ ಐಡಿಯನ್ನು ಕೂಡ ಪಡೆದುಕೊಳ್ತಾರೆ. ಈ ಮೂಲಕ ನಮ್ಮ ದೇಶದಲ್ಲಿ ನಮ್ಮ ದೇಶದ ಪೌರತ್ವವನ್ನು ಸಾಬೀತುಪಡಿಸೋದಿಕ್ಕೆ ಯಾವೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕೋ ಅದೆಲ್ಲವನ್ನು ಕೂಡ ಆರಾಮಾಗಿ ಇಲ್ಲಿ ಪಡೆದುಕೊಳ್ತಾರೆ. ಅದಾದ ನಂತರ ಅವರು ಆರಾಮಾಗಿ ಬೇರೆ ಬೇರೆ ರಾಜ್ಯಕ್ಕೆ ಟ್ರೈನ್ನ ಮೂಲಕ ಎಂಟ್ರಿ ಕೊಡ್ತಾರೆ. ಅದರಲ್ಲೂ ಕೂಡ ಒಂದಷ್ಟು ಜನಕ್ಕೆ ಪ್ಲಸ್ ಆಗಿದ್ದೇನಪ್ಪಾ ಅಂದ್ರೆ, ಅವರು ಬೆಂಗಾಲಿ ಭಾಷೆಯನ್ನು ಆರಾಮಾಗಿ ಮಾತಾಡ್ತಾರೆ. ನಾವು ಪಶ್ಚಿಮ ಬಂಗಾಳದವರು ಅಂತ ಹೇಳ್ಕೊಳ್ತಾರೆ, ಇಲ್ಲ ಅಸ್ಸಾಂನವರು ಅಂತ ಹೇಳ್ಕೊಳ್ತಾರೆ. ಪಶ್ಚಿಮ ಬಂಗಾಳ, ಅಸ್ಸಾಂನಲ್ಲಿ ಇರುವಂತ ಏಜೆಂಟ್ಗಳು ಭಾರತಕ್ಕೆ ಎಂಟ್ರಿ ಕೊಟ್ಟ ಬಳಿಕ ಹೇಗೆ ವರ್ತನೆ ತೋರಬೇಕು, ಪ್ರಶ್ನೆ ಕೇಳಿದಾಗ ಹೇಗೆ ಉತ್ತರವನ್ನ ಕೊಡ್ಬೇಕು, ಎಲ್ಲವನ್ನೂ ಕೂಡ ನೀಟಾಗಿ ಹೇಳ್ಕೊಟ್ಟಿರ್ತಾರೆ. ಹೀಗಾಗಿ ಆರಾಮಾಗಿ ಅವರು ಬಂದು ನಮ್ಮ ನಿಮ್ಮ ನಡುವೆ ವಾಸ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅದರಲ್ಲೂ ಕೂಡ ನಮ್ಮ ಮನಸ್ಥಿತಿ ಹೇಗಿದೆ ಅಂದ್ರೆ, ಒಂದು ರೀತಿಯಲ್ಲಿ ನಾವು ಅತಿಥಿ ದೇವೋಭವ ಎನ್ನುವಂತ ಮನಸ್ಥಿತಿ, ವಸುದೈವ ಕುಟುಂಬಕ್ಕೆ ಎನ್ನುವಂತ ಮನಸ್ಥಿತಿ. ಹೀಗಾಗಿ ನಮ್ಮಲ್ಲಿ ಅವರಿಗೆ ಹೆಚ್ಚಿನ ಸಮಸ್ಯೆ ಆಗೋದಿಲ್ಲ. ನಾವೇ ಬೇರೆ ದೇಶಕ್ಕೆ ಏನಾದ್ರೂ ಅಕ್ರಮವಾಗಿ ಹೋದ್ರೆ ನಾವೆಲ್ಲ ಎಂತೆಂಥ ಸಮಸ್ಯೆಗಳನ್ನು ಅನುಭವಿಸ್ತೀವಿ ಗೊತ್ತಿರುತ್ತೆ. ಆದ್ರೆ ನಮ್ಮ ದೇಶಕ್ಕೆ ಯಾರಾದ್ರೂ ಅಕ್ರಮವಾಗಿ ಬಂದ್ರೆ ಅವರಿಗೆ ಇಲ್ಲಿ ಹೆಚ್ಚಿನ ಸಮಸ್ಯೆ ಆಗೋದಿಲ್ಲ. ಯಾಕಂದ್ರೆ ನಮ್ಮ ಮನಸ್ಥಿತಿ ಅಥವಾ ನಾವು ವರ್ತನೆ ತೋರುವಂತಹ ರೀತಿ. ಹೀಗಾಗಿ ಇವರೆಲ್ಲ ಆರಾಮಾಗಿ ಬೀಡು ಬಿಟ್ಕೊಂಡು ಹೋಗ್ತಾರೆ. ಈಗ ಬೆಂಗಳೂರಿನಲ್ಲಿ ಅವರ ವಿಚಾರವನ್ನು ನಾವು ಗಮನಿಸ್ತಾ ಹೋಗೋದಾದ್ರೆ, ಕೇವಲ ಬೆಂಗಳೂರು ಮಾತ್ರ ಅಲ್ಲ, ಬೆಂಗಳೂರಿನಿಂದ ಅವರೀಗ ಮಲ್ನಾಡ್ ಕಡೆಗೆ ಹೋಗಿಬಿಟ್ಟಿದ್ದಾರೆ. ಏನ್ ಮಾಡ್ತಾರೆ ಅಂದ್ರೆ, ಅಸ್ಸಾಂನ ಕಾರ್ಮಿಕರಿದ್ದಾರಲ್ಲ, ಅವ್ರ ಜೊತೆಗೆ ಇವರು ಸೇರ್ಕೊಂಡು ಬಿಡ್ತಾರೆ. ಇವರು ಸೇರ್ಕೊಂಡು ಇವತ್ತು ಚಿಕ್ಕಮಗಳೂರಿನ ಕಾಫಿ ಪ್ಲಾಂಟೇಶನ್ಗಳಲ್ಲಿದ್ದಾರೆ, ಅಥವಾ ಹಾಸನ ಭಾಗದಲ್ಲಿ, ಅಥವಾ ಶಿವಮೊಗ್ಗ ಭಾಗದಲ್ಲಿ, ಅಥವಾ ಕರಾವಳಿ ಭಾಗದಲ್ಲಿ ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಇವರು ವ್ಯಾಪಿಸ್ಕೊಂಡು ಬಿಟ್ಟಿದ್ದಾರೆ. ಅಲ್ಲಿ ಕಡಿಮೆಗೆ ಆರಾಮಾಗಿ ಕೂಲಿ ಕಾರ್ಮಿಕರು ಸಿಗ್ತಾರೆ ಎನ್ನುವಂತ ಕಾರಣಕ್ಕಾಗಿ ಇವರನ್ನ ಅಲ್ಲಿ ಮಾಲೀಕರು, ಕಾಫಿ ಪ್ಲಾಂಟೇಶನ್ ಮಾಲೀಕರು ಇವರನ್ನ ಕೆಲಸಕ್ಕೆ ನೇಮಿಸ್ಕೊಳ್ತಾ ಇದ್ದಾರೆ. ಹೀಗಾಗಿ ಆರಾಮಾಗಿ ಎಲ್ಲ ಕಡೆಗೂ ಹೋಗಿ ಬೀಡು ಬಿಟ್ಕೊಂಡು ಬಿಟ್ಟಿದ್ದಾರೆ. ಕಡಿಮೆ ಸಂಬಳಕ್ಕೆ ಇವರು ದುಡಿತಾರೆ. ಹೀಗಾಗಿ ಇವರಿಗೆ ವಿಪರೀತ ಅಂದ್ರೆ ವಿಪರೀತವಾದಂತ ಬೇಡಿಕೆ. ಹಾಗೆ ಹೋದಂತವ್ರು ಸುಮ್ಮನೆ ಇರ್ತಾರೆ ಇಲ್ಲ, ಅಲ್ಲಿ ಬಾಲ ಬಿಚ್ಚೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅಲ್ಲಿ ಕಳ್ಳತನ ಅಥವಾ ಈ ಡ್ರಗ್ಸು ಅಥವಾ ಈ ಗಾಂಜಾ ಇದರಲ್ಲೆಲ್ಲ ತಮ್ಮಂತಾವು ತೊಡಗಿಸ್ಕೊಳ್ತಾರೆ. ಅಲ್ಲಿನ ವಾತಾವರಣವನ್ನು ಸಂಪೂರ್ಣವಾಗಿ ಇವರು ಹಾಳು ಮಾಡಿ ಹಾಕಿಬಿಡ್ತಾರೆ. ಈ ರೀತಿಯಾಗಿ ಕೇವಲ ಬೆಂಗಳೂರು ಮಾತ್ರ ಅಲ್ಲ ಇವರಿಂದ ಆಗ್ತಿರುವಂತ ಸಮಸ್ಯೆ, ಮಲೆನಾಡು ಭಾಗ ಸೇರಿದಂತೆ ಕರಾವಳಿ ಭಾಗ ಸೇರಿದಂತೆ ರಾಜ್ಯದ ಎಲ್ಲ ಕಡೆಗಳಲ್ಲೂ ಕೂಡ ವಿಸ್ತರಿಸ್ಕೊಂಡು ಬಿಟ್ಟಿದ್ದಾರೆ. ಇನ್ನು ಬೆಂಗಳೂರಿನ ವಿಚಾರಕ್ಕೆ ಬಂದ್ರೆ ಸರಿಯಾದಂತಹ ಅಂಕಿ ಸಂಖ್ಯೆ ಇಲ್ಲಿವರೆಗೂ ಕೂಡ ಲಭ್ಯ ಇಲ್ಲ. ಇತ್ತೀಚೆಗೆ ಪೊಲೀಸರು ಮಾಡಿದಂತ ಡ್ರೈವ್ ನಲ್ಲಿ 37 ಜನ ಸಿಕ್ಕಾಕೊಂಡ್ರು, 24 ಜನ ಸಿಕ್ಕಾಕೊಂಡ್ರು, 10 ಜನ ಸಿಕ್ಕಾಕೊಂಡ್ರು, ಅದ್ರಲ್ಲಿ 10 ಜನರನ್ನು ಬಾಂಗ್ಲಾದೇಶಕ್ಕೆ ವಾಪಸ್ ಕಳಿಸಿದ್ರು, ಒಂದಷ್ಟು ಜನರನ್ನು ಅರೆಸ್ಟ್ ಮಾಡಿದ್ರು. ಇಂತಹ ಸುದ್ದಿಗಳನ್ನ ಗಮನಿಸ್ತಾ ಇರ್ತೀವಲ್ಲ. ಆದ್ರೆ ಒಂದು ಖಾಸಗಿ ಸಂಸ್ಥೆ ಕೊಟ್ಟಿರುವಂತಹ ಅಂಕಿಅಂಶದ ಪ್ರಕಾರವಾಗಿ ಬೆಂಗಳೂರಿನಲ್ಲೇ 4 ಲಕ್ಷ ಅಕ್ರಮ ವಲಸಿಗರಿದ್ದಾರಂತೆ. 4 ಲಕ್ಷ ಅಂದ್ರೆ ಲೆಕ್ಕ ಹಾಕಿ ಅದು ಸಾಮಾನ್ಯವಾ? 4 ಲಕ್ಷ. ಅದರಲ್ಲಿ ಇವರು ಅರೆಸ್ಟ್ ಮಾಡ್ತಿರುವಂತ ಸಂಖ್ಯೆ ಎಷ್ಟು? 37, 24, 10, 12. ಅದು ಯಾವ ಲೆಕ್ಕವೂ ಕೂಡ ಅಲ್ಲ. ಬೆಂಗಳೂರಿನಲ್ಲೇ 4 ಲಕ್ಷ, ಇಡೀ ರಾಜ್ಯಾದ್ಯಂತ ಹೆಚ್ಚು ಕಡಿಮೆ ಸರಿಯಾದಂತ ಅಂಕಿಅಂಶ ಸಿಕ್ಕಿಲ್ಲ. 18 ಲಕ್ಷ ಅಕ್ರಮ ವಲಸಿಗರು ಇದ್ದಾರಂತೆ. ಇದಕ್ಕಾಗಾದ್ರೆ ಯಾರು ಜವಾಬ್ದಾರಿ, ಯಾರು ಹೊಣೆ? ಇವರೆಲ್ಲರೂ ಕೂಡ ನಮ್ಮ ರಾಷ್ಟ್ರೀಯ ಭದ್ರತೆಗೆ ಸವಾಲಾಗ ಎಸೆಸ್ತಾ ಇದ್ದಾರೆ ಅಥವಾ ರಾಷ್ಟ್ರೀಯ ಭದ್ರತೆಯನ್ನು ಒಂದು ರೀತಿಯ ಜೋಕ್ ರೀತಿಯಲ್ಲಿ ಮಾಡಿಬಿಟ್ಟಿದ್ದಾರೆ. ಅಂದ್ರೆ ಆರಾಮಾಗಿ ನಮ್ಮ ದೇಶದ ಒಳಗಡೆ ಎಂಟ್ರಿ ಕೊಡೋದು ಮಾತ್ರ ಅಲ್ಲದೆ ಇಲ್ಲಿನ ಎಲ್ಲಾ ಡಾಕ್ಯುಮೆಂಟ್ಸ್ಗಳನ್ನು ಕೂಡ ಪಡೆದುಕೊಳ್ತಾರೆ. ಅಂದ್ರೆ ಇದು ರಾಷ್ಟ್ರೀಯ ಭದ್ರತೆಗೆ ಸವಾಲಲ್ಲದೆ ಇನ್ಯಾವುದೂ ಕೂಡ ಅಲ್ಲ. ಇದು ಒಂದು ವಿಚಾರವ. ಇವರೆಲ್ಲರ ಕೈಯಲ್ಲಿ, ಬಹುತೇಕರ ಕೈಯಲ್ಲಿ, 70% ಜನರ ಕೈಯಲ್ಲಿ ಆಧಾರ್ ಕಾರ್ಡ್ ಸಿಕ್ಕಿದೆ. 2,000 3,000 ಕೊಟ್ರೆ ಇವರಿಗೆ ಆಧಾರ್ ಕಾರ್ಡ್ ಸಿಗ್ತಾ ಇದೆ. ಅದೇ ರೀತಿಯಾಗಿ ಇವರಿಗೆ ರೇಷನ್ ಕಾರ್ಡ್ ಸಿಗ್ತಾ ಇದೆ, ಪಾನ್ ಕಾರ್ಡ್ ಸಿಗ್ತಾ ಇದೆ, ಬ್ಯಾಂಕ್ ಲೋನ್ ಕೂಡ ಸಿಗ್ತಾ ಇದೆ. ಇತ್ತೀಚೆಗೆ ಯಾವುದೋ ಒಂದು ಮನೆಯಲ್ಲಿ ಜಾತಿ ಗಣತಿ ಮಾಡುವ ಸಂದರ್ಭ ಸ್ಟಿಕ್ಕರ್ ಅನ್ನು ಅಂಟಿಸ್ತಾರಲ್ಲ, ಅಕ್ರಮ ಬಾಂಗ್ಲಾ ವಲಸಿಗರ ಮನೆಗೆ ಸ್ಟಿಕ್ಕರ್ ಅನ್ನು ಕೂಡ ಅಂಟಿಸಿ ಹೋಗಲಾಗಿದೆ. ಈ ಮೂಲಕ ಇವರು ಆರಾಮಾಗಿ ಭಾರತೀಯರೇ ಆಗ್ತಾ ಇದ್ದಾರೆ. ಅದೆಷ್ಟು ಮಂದಿ 15-20 ವರ್ಷಗಳಾಗಿದೆ ಇಲ್ಲಿ ಬಂದು ನಿಲ್ಲಿಸಿ. ಒಂದಷ್ಟು ಮಂದಿ ಅಕ್ರಮ ಬಾಂಗ್ಲಾ ವಲಸಿಗರು ಕನ್ನಡವನ್ನು ಕೂಡ ಮಾತಾಡೋದಕ್ಕೆ ಶುರು ಮಾಡ್ಕೊಂಡು ಬಿಟ್ಟಿದ್ದಾರೆ.
ಇವರಿಂದ ಆಗುವಂತ ಸಮಸ್ಯೆ ಏನು ಅಂತ ನಾವು ಗಮನಿಸ್ತಾ ಹೋಗೋದಾದ್ರೆ ಅದಕ್ಕೆ ಸ್ಪಷ್ಟವಾದಂತ ಉದಾಹರಣೆ ಇವತ್ತು ಅಸ್ಸಾಂ. ಅಸ್ಸಾಂನಲ್ಲಿ ಹೀಗೆ ಬಂದು ನುಸುಳಿ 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 ಇವತ್ತು ಅಲ್ಲಿನ ಮೂಲ ನಿವಾಸಿಗಳ ಜೊತೆಗೆ ಬಡದಾಡೋಕೆ ಶುರು ಮಾಡ್ಕೊಂಡಿದ್ದಾರೆ. ಅಥವಾ ಮೂಲ ನಿವಾಸಿಗಳ ಜೊತೆಗೆ ಹೇಗೆ ಇವರು ಕ್ಲೈಮ್ ಮಾಡ್ತಿದ್ದಾರೆ ಅಂದ್ರೆ ನಾವೇ ಇಲ್ಲಿಯವರು ಅಂತ ಕ್ಲೈಮ್ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಅವರಿಗೆ ಇಲ್ಲಿ ದೊಡ್ಡ ಸಮಸ್ಯೆಯಾಗಿ ಇವರು ಮಾರ್ಪಾಟಾಗಿ ಹೋಗ್ಬಿಟ್ಟಿದ್ದಾರೆ. ಮಾಡಬಾರ್ದಂತ ಕೃತ್ಯಗಳೆಲ್ಲವನ್ನೂ ಕೂಡ ಮಾಡೋದಕ್ಕೆ ಶುರು ಮಾಡ್ಕೊಂಡು ಬಿಟ್ಟಿದ್ದಾರೆ. ಆ ಪರಿಸ್ಥಿತಿ ಬರ್ತಾ ಬರ್ತಾ ಬೇರೆ ರಾಜ್ಯಗಳಿಗೂ ಕೂಡ ಬಂದ್ರು ಬರಬಹುದು. ಅದಕ್ಕೆ ಜಾಸ್ತಿ ದಿನ ಅಥವಾ ಜಾಸ್ತಿ ವರ್ಷಗಳು ಇದ್ದ ಹಾಗೆ ಕಾಣಿಸ್ತಾ ಇಲ್ಲ. ಜೊತೆಗೆ ಇಂತಹ ಅಕ್ರಮ ಬಾಂಗ್ಲಾ ವಲಸಿಗರನ್ನ ಪಾಕಿಸ್ತಾನದ ಉಗ್ರ ಸಂಘಟನೆಗಳು ಸ್ಲೀಪರ್ ಸೆಲ್ಗಳ ರೀತಿಯಲ್ಲಿ ಬಳಸಿಕೊಳ್ಳುವಂತಹ ಒಂದು ಆತಂಕವೂ ಕೂಡ ಈಗ ಇದ್ದೇ ಇದೆ. ಇದು ಬೆಂಗಳೂರಿನ ಪರಿಸ್ಥಿತಿ ಅಥವಾ ನಮ್ಮ ಒಟ್ಟಾರೆ ರಾಜ್ಯದ ಪರಿಸ್ಥಿತಿ. ವರ್ಷದಿಂದ ವರ್ಷಕ್ಕೆ ಇವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಅಕ್ರಮ ಬಾಂಗ್ಲಾ ವಲಸಿಗರ ವಿರುದ್ಧದ ಕಾರ್ಯಾಚರಣೆ ಅಂದ್ರೂ ಕೂಡ ಕಾರ್ಯಾಚರಣೆ ಬರೀ ಹೆಸರಿಗೆ ಮಾತ್ರ. ಆ ಕಾರ್ಯಾಚರಣೆಯಿಂದ ದೊಡ್ಡ ಮಟ್ಟಿಗಿನ ಪ್ರಯೋಜನ ಏನೂ ಕೂಡ ಆಗ್ತಾ ಇಲ್ಲ. ಹಾಗಾಗಿ ಮಾಡಬೇಕಾಗಿರೋದು ಮೊದಲು ಎಲ್ಲಿ, ಅಥವಾ ಇವ್ರಿಗೆ ಹೇಗೆ ಕಡಿವಾಣ ಹಾಕಬೇಕಾಗಿರೋದು ಎಲ್ಲಿ ಅಂದ್ರೆ, ಇವರು ಟ್ರೈನ್ನ ಮೂಲಕ ಎಂಟ್ರಿ ಕೊಟ್ಟಂತ ಸಂದರ್ಭದಲ್ಲೇ ಕಡಿವಾಣವನ್ನು ಹಾಕಬೇಕಾಗಿದೆ. ಅದಾದ ಬಳಿಕ ಇವರಿಗೆ ಆಧಾರ್ ಕಾರ್ಡ್ ಯಾರು ಕೊಡ್ತಾ ಇದ್ದಾರೆ, ರೇಷನ್ ಕಾರ್ಡ್ ಮಾಡ್ಕೊಡ್ತಿರೋರು ಯಾರು, ಪ್ಯಾನ್ ಕಾರ್ಡ್ ಕೊಡ್ತಿರೋರು ಯಾರು, ಇವರಿಗೆ ವಸತಿಯನ್ನ ಕೊಡ್ತಿರೋರು ಯಾರು, ಅದೆಲ್ಲವನ್ನೂ ಕೂಡ ಪತ್ತೆ ಹಚ್ಚಬೇಕಿದೆ. ಮೊದಲು ಅವರ ಹೆಡೆಮುರಿಯನ್ನ ಕಟ್ಟಬೇಕಾಗಿದೆ ಅಥವಾ ಅವರ ಬಾಲವನ್ನ ಕಟ್ ಮಾಡಬೇಕಾಗಿದೆ. ಆಗ ಮಾತ್ರ ಅದನ್ನು ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯ. ಇವತ್ತು ನಮಗೆ ಅನಿಸ್ತಾ ಇರಬಹುದು ಇದೇನು ಬಹಳ ದೊಡ್ಡ ಸಮಸ್ಯೆ ಅಲ್ಲ ಅಂತ ಹೇಳಿ. ಆದ್ರೆ ಬರ್ತಾ ಬರ್ತಾ ಅದು ಯಾವ ಮಟ್ಟಿಗೆ ಸಮಸ್ಯೆಯಾಗಿ ವ್ಯಾಪಿಸ್ಕೊಂಡು ಬಿಡುತ್ತೆ ಅಂದ್ರೆ, ಈಗಲೇ ಕಿತ್ತು ಹೋಗಿದ್ರೆ ಓಕೆ, ಮುಂದೆ ಅದು ಹೆಬ್ಬರವಾಗಿ ಅಥವಾ ಹೆಮ್ಮರವಾಗಿ ಅಥವಾ ದೊಡ್ಡ ಆಲದ ಮರದ ರೀತಿಯಲ್ಲಿ ಬೆಳ್ಕೊಂಡಾಗ ಅದನ್ನ ಕಿತ್ತೆಸೆಯೋದಕ್ಕೆ ಸಾಧ್ಯವೇ ಇಲ್ಲ. ಬರ್ತಾ ಬರ್ತಾ ನಮ್ಮ ಮೇಲೆ ಇವರು ಸವಾರಿ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಈಗಾಗಲೇ ಕನ್ನಡಿಗರ ಸ್ಥಿತಿ ಗೊತ್ತಿದೆ ನಿಮಗೆ, ಇಲ್ಲಿ ನಾವೇ ಅಲ್ಪಸಂಖ್ಯಾತರಾಗ್ಬಿಟ್ಟಿದ್ದೇವೆ. ಇನ್ನು ಈ ಅಕ್ರಮ ವಲಸಿಗರಂತೂ ನಮ್ಮ ಮೇಲೆ ಸವಾರಿ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ ಒಂದಷ್ಟು ವರ್ಷಗಳಲ್ಲಿ. ಹೀಗಾಗಿ ಇದನ್ನು ತೀರಾ ಸೀರಿಯಸ್ ಆಗಿ ಸರ್ಕಾರ ತೆಗೆದುಕೊಳ್ಳಲೇಬೇಕಾಗತ್ತೆ. ಇದು ಒಂದು ವಿಚಾರ. ಅದಾದ ಬಳಿಕ ನಮ್ಮ ದೇಶಕ್ಕೆ ಇವರು ಹೇಗೆ ಎಂಟ್ರಿ ಕೊಡ್ತಾರೆ ಅಂತ ನಾವು ಗಮನಿಸ್ತಾ ಹೋಗೋದಾದ್ರೆ, ಮೊದಲಿಗೆ ಭಾರತ ಹಾಗೆ ಬಾಂಗ್ಲಾದೇಶದ ಭೌಗೋಳಿಕತೆಯನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಭಾರತ ಮತ್ತು ಬಾಂಗ್ಲಾದೇಶ ಹೆಚ್ಚು ಕಡಿಮೆ 4096 ಕಿಲೋಮೀಟರ್ ಆ ಬಾರ್ಡರ್ ಅನ್ನ ನಾವು ಹಂಚಿಕೊಳ್ತೇವೆ. ಅದರಲ್ಲಿ ಯಾವ್ಯಾವ ರಾಜ್ಯಗಳು ಬರುತ್ತೆ? ಅತಿ ಹೆಚ್ಚು ಅಂದ್ರೆ ಪಶ್ಚಿಮ ಬಂಗಾಳ ಬಿಟ್ಟರೆ ನಿಮಗೆ ಮಿಜೋರಾಂ ಇದೆ, ಮೇಘಾಲಯವೂ ಕೂಡ ಬರುತ್ತೆ. ಒಟ್ಟಾರೆಗೆ 5 ರಾಜ್ಯಗಳು. ನಿಮಗೆ ಅಸ್ಸಾಂ ಕೂಡ ಇದರಲ್ಲಿ ಬರ್ತಾ ಹೋಗುತ್ತೆ. ಅದೇ ರೀತಿಯಾಗಿ ನಿಮಗೆ ತ್ರಿಪುರವನ್ನು ಕೂಡ ನೀವು ಆ ಸಂದರ್ಭದಲ್ಲಿ ಗಮನಿಸಬಹುದು. ಈ ರೀತಿಯಾಗಿ ಒಟ್ಟು 5 ರಾಜ್ಯ, ಒಂದು ಕಡೆ ಮೇಘಾಲಯ, ಒಂದು ಕಡೆ ತ್ರಿಪುರ, ಅಸ್ಸಾಂ ಸ್ವಲ್ಪ ಗಡಿಭಾಗವನ್ನು ಹಂಚಿಕೊಳ್ಳುತ್ತೆ. ಇನ್ನು ಅತಿ ಹೆಚ್ಚು ಅಂದ್ರೆ ವೆಸ್ಟ್ ಬೆಂಗಾಲ್. ಇವರು ಎಲ್ಲೆಲ್ಲಿ ಎಂಟ್ರಿ ಕೊಡ್ತಾರೆ ಅಂದ್ರೆ, ಒಂದು ವೆಸ್ಟ್ ಬೆಂಗಾಲ್ನ ಗಡಿಯ ಮೂಲಕ, ಒಂದು ಅಸ್ಸಾಂನ ಮೂಲಕ, ಮೇಘಾಲಯ ಮೂಲಕ, ತ್ರಿಪುರ ಮೂಲಕ, ಹಾಗೆ ಮಿಜೋರಾಂ ಮೂಲಕ. ಹೈಯೆಸ್ಟ್ ಎಲ್ಲಿ ಅಂದ್ರೆ ಒಂದು ವೆಸ್ಟ್ ಬೆಂಗಾಲ್, ತ್ರಿಪುರ, ಅದೇ ರೀತಿಯಾಗಿ ಮೇಘಾಲಯ ಮೂಲಕ ಇವರು ಎಂಟ್ರಿಯನ್ನ ಕೊಡ್ತಾರೆ. ಅಲ್ಲಿಯ ಒಂದಷ್ಟು ಯೂಟ್ಯೂಬರ್ಗಳ ಇದಕ್ಕೆ ಸಂಬಂಧಪಟ್ಟ ವಿಡಿಯೋವನ್ನ ಮಾಡಿದ್ರು, ಹೇಗೆ ಎಂಟ್ರಿ ಕೊಡ್ತಾರೆ ಇವರೆಲ್ಲರೂ ಕೂಡ ಅಂತ ಹೇಳಿ. ಪ್ರಮುಖವಾಗಿ ಒಂದಷ್ಟು ಕಡೆಗಳಲ್ಲಿ ಹೇಗಿದೆ ಅಂದ್ರೆ ಭೌಗೋಳಿಕತೆ, ಅರಣ್ಯ ಪ್ರದೇಶ ಇದೆ, ಒಂದಷ್ಟು ಕಡೆಗಳಲ್ಲಿ ನದಿ ಇದೆ. ಹೀಗಾಗಿ ಏನಾಗುತ್ತೆ ಅಂದ್ರೆ ಈ ಅರಣ್ಯ ಪ್ರದೇಶದಲ್ಲಿ ಹಾಗೆ ನದಿ ಪ್ರದೇಶದಲ್ಲಿ BSFನವರು ಎಷ್ಟೇ ಇದ್ರೂ ಕೂಡ BSFನವರ ಕಣ್ಣು ತಪ್ಪಿಸಿ ಇವರು ಆರಾಮಾಗಿ ಒಳಗಡೆ ಎಂಟ್ರಿ ಕೊಡ್ತಾ ಇದ್ದಾರೆ. ಒಂದು ಕಡೆ ಯೂಟ್ಯೂಬರ್ ಒಬ್ರು ತೋರಿಸಿದ್ರು, ಹೇಗಿದೆ ಅಂದ್ರೆ ಅಲ್ಲಿ ಬಾಂಗ್ಲಾದೇಶದಿಂದ ಭಾರತಕ್ಕೆ ನೀರು ಹರಿಯೋದಕ್ಕೆ ಒಂದು ದೊಡ್ಡ ಪೈಪ್ ರೀತಿಯಲ್ಲಿ ಒಂದಷ್ಟು ಇದು ಮಾಡಿದ್ದಾರೆ. ಅದರ ಮೂಲಕ ಒಳಗಡೆ ನುಸುಳಿ ರಾತ್ರಿಯ ಸಂದರ್ಭದಲ್ಲಿ ಇವರು ಎಂಟ್ರಿ ಕೊಡ್ತಾ ಇದ್ದಾರೆ. ಏನಾಗಿದೆ ಅಂದ್ರೆ, ಬಾಂಗ್ಲಾದೇಶದಲ್ಲೂ ಒಂದಷ್ಟು ಏಜೆಂಟ್ಗಳು ಸಕ್ರಿಯರಾಗಿದ್ದಾರೆ, ಭಾರತ ಒಳಗಡೆಯೂ ಕೂಡ ಒಂದಷ್ಟು ಏಜೆಂಟ್ಗಳು ಸಕ್ರಿಯರಾಗಿದ್ದಾರೆ. ಅವರ ಕೈಗೆ 20,000ದಿಂದ 30,000 ರೂಪಾಯಿ ಹಣ ಕೊಡಬೇಕಾಗತ್ತೆ. ಆಗ ಅವರು ಯಾವ ದಾರಿಯಲ್ಲಿ ಎಂಟ್ರಿ ಕೊಡಬೇಕು ಅಂತ ಹೇಳ್ತಾರೆ, ಯಾವ ಸಮಯದಲ್ಲಿ ಎಂಟ್ರಿ ಕೊಡಬೇಕು ಅಂತ ಹೇಳ್ತಾರೆ, BSFನವ್ರನ್ನ ಹೇಗೆ ಕಣ್ತಪ್ಪಿಸಬೇಕು ಅನ್ನೋದನ್ನು ಕೂಡ ಹೇಳ್ಕೊಡ್ತಾರೆ. ಈ ಮೂಲಕ ಅವರು ಎಂಟ್ರಿ ಕೊಡೋದಕ್ಕೆ ಅವರು ಹೆಲ್ಪ್ ಮಾಡ್ತಾರೆ. ಭಾರತಕ್ಕೆ ಅವರು ಬರ್ತಾ ಇದ್ದ ಹಾಗೆ ಅವರಿಗೆ ಮೊದಲು ಡಾಕ್ಯುಮೆಂಟ್ನ ವ್ಯವಸ್ಥೆಯನ್ನ ಮಾಡ್ತಾರೆ. ನಾನಾಗ್ಲೇ ಹೇಳಿದಾಗೆ ಜನನ ಪ್ರಮಾಣ ಪತ್ರ, ಹಾಗೆ TC ವ್ಯವಸ್ಥೆಯನ್ನ ಮಾಡ್ತಾರೆ. ಅದೇ ಆಧಾರದ ಮೇಲೆ ಆಧಾರ್ ಕಾರ್ಡ್ ಪಡೆಯೋದಕ್ಕೆ ಇವ್ರಿಗೆ ಸಹಾಯವನ್ನ ಮಾಡ್ತಾರೆ, ರೇಷನ್ ಕಾರ್ಡ್ ಪಡೆಯೋದಕ್ಕೆ ಸಹಾಯವನ್ನ ಮಾಡ್ತಾರೆ, ಅದೇ ರೀತಿಯಾಗಿ ವೋಟರ್ ಐಡಿಯನ್ನ ಪಡೆಯೋದಕ್ಕೆ ಸಹಾಯವನ್ನ ಮಾಡ್ತಾರೆ. ಒಂದಷ್ಟು ಲಜ್ಜೆಗೆಟ್ಟಂತ ರಾಜಕಾರಣಿಗಳು ವೋಟ್ ಬ್ಯಾಂಕ್ಗೋಸ್ಕರ ಅವರಿಗೆ ಸಹಾಯವನ್ನ ಮಾಡೋಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಅದಾದ ನಂತರ ಸ್ವಲ್ಪ ದಿನಗಳ ಕಾಲ ಅವರು ಪಶ್ಚಿಮ ಬಂಗಾಳದಲ್ಲಿ ನಿಲ್ಲಿಸ್ತಾರೆ, ಅಸ್ಸಾಂನಲ್ಲಿ ನಿಲ್ಲಿಸ್ತಾರೆ. ಈ ಮೂಲಕ ಆ ರಾಜ್ಯಗಳನ್ನ ಇವರು ಮೊದಲಿಗೆ ಅರ್ಥ ಮಾಡ್ಕೊಳ್ತಾರೆ. ಅಸ್ಸಾಂ ಮತ್ತೆ ವೆಸ್ಟ್ ಬೆಂಗಾಲ್ನಲ್ಲಿ ಹೇಗಿರಬೇಕು ಅನ್ನೋದನ್ನ ಅರ್ಥ ಮಾಡ್ಕೊಳ್ತಾರೆ. ಅದಾದ ನಂತರ ಆ ಎರಡು ರಾಜ್ಯಗಳನ್ನ ನೀಟಾಗಿ ಅರ್ಥ ಮಾಡ್ಕೊಂಡ ನಂತರ ಅಲ್ಲಿಂದ ಅವರನ್ನ ಬೇರೆ ಬೇರೆ ರಾಜ್ಯಕ್ಕೆ ಕಳುಹಿಸಿಕೊಡಲಾಗತ್ತೆ. ಇಲ್ಲಿಗೆ ಬಂದಾಗ ಅವ್ರು ಹೇಳ್ತಾರೆ, ನಾವು ಅಸ್ಸಾಂನವರು ಅಂತಾರೆ, ಇಲ್ಲ ಅಂತಂದ್ರೆ ವೆಸ್ಟ್ ಬೆಂಗಾಲ್ನವರು ಅಂತ ಹೇಳ್ತಾರೆ. ಸ್ವಲ್ಪ ಮುಖಚರ್ಯೆ ವೆಸ್ಟ್ ಬೆಂಗಾಲ್ ಅವ್ರ ರೀತಿಯಲ್ಲಿ ಇರ್ತಾರೆ ಅಥವಾ ಅಸ್ಸಾಂನವ್ರ ರೀತಿಯಲ್ಲಿ ಇರ್ತಾರೆ, ಯಾಕಂದ್ರೆ ಗಡಿಯನ್ನ ಹಂಚಿಕೊಂಡಿರುವಂತ ಕಾರಣಕ್ಕಾಗಿ. ಹಾಗೆ ಭಾಷೆಯನ್ನು ಕೂಡ ಅವರಿಗೆ ಏನು ಹೆಚ್ಚು ಸಮಸ್ಯೆ ಆಗೋದಿಲ್ಲ, ಅಥವಾ ಸ್ಲ್ಯಾಂಗ್ ಕೂಡ ಅವರಿಗೆ ಹೆಚ್ಚು ಸಮಸ್ಯೆ ಆಗೋದಿಲ್ಲ. ಹೀಗಾಗಿ ಬೇರೆ ಬೇರೆ ರಾಜ್ಯಗಳಿಗೆ ಬಂದಾಗ, ಉದಾಹರಣೆ ನಮ್ಮ ಬೆಂಗಳೂರಿಗೆ ಬಂದಾಗ ಅವ್ರು ವೆಸ್ಟ್ ಬೆಂಗಾಲ್ನವರು ಅಂದ್ರೆ ನಮಗೆ ಅವ್ರು ವೆಸ್ಟ್ ಬೆಂಗಾಲ್ನವರು ಅಥವಾ ಬಾಂಗ್ಲಾದೇಶದವರು ಅಂತ ಕಂಡುಹಿಡಿಯೋಕೆ ಸಾಧ್ಯವೇ ಆಗಲ್ಲ, ಅಥವಾ ಅಸ್ಸಾಂನವರು ಅಥವಾ ಬಾಂಗ್ಲಾದೇಶದವರು ಅಂತೇಳಿ ನಾವು ಡಿಫ್ರೆನ್ಶಿಯೇಟ್ ಮಾಡೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ಯಾಕಂದ್ರೆ ಅವ್ರ ಹತ್ರ ಒಂದು ಡಾಕ್ಯುಮೆಂಟ್ ಇರುತ್ತೆ, ಈ ಆಧಾರ್ ಕಾರ್ಡ್ ಅನ್ನ ಏಜೆಂಟ್ಗಳ ಮೂಲಕ ಪಡ್ಕೊಂಡು ಬಂದಿರ್ತಾರೆ. ಹಾಗೆ ಬೆಂಗಾಲಿಯನ್ನ ಮಾತಾಡ್ತಿರ್ತಾರೆ, ಅಸ್ಸಾಮಿ ಲ್ಯಾಂಗ್ವೇಜ್ ಅನ್ನ ಮಾತಾಡ್ತಿರ್ತಾರೆ. ಹೀಗಾಗಿ ಅವ್ರನ್ನ ಪತ್ತೆ ಹಚ್ಚೋದ್ರಲ್ಲಿ ಬಹಳ ದೊಡ್ಡ ಮಟ್ಟಿಗಿನ ಸವಾಲು ಆಗಿಬಿಡುತ್ತೆ. ಈ ಕಾರಣಕ್ಕಾಗಿ ಮೊದಲು ಆ ಗಡಿ ಭಾಗಗಳನ್ನ ಭದ್ರಗೊಳಿಸುವಂತ ಕೆಲಸವನ್ನ ಮಾಡಬೇಕು. ಎಲ್ಲೆಲ್ಲಿ ಲೂಪ್ ಹೋಲ್ಸ್ಗಳಿದೆ ಅದನ್ನ ಪತ್ತೆ ಹಚ್ಚುವಂತ ಕೆಲಸ ಮೊದಲಿಗೆ ಆಗಬೇಕು. ಹಾಗೆಯೇ ವೆಸ್ಟ್ ಬೆಂಗಾಲ್ನ ರಾಜ್ಯ ಸರ್ಕಾರ ಆಗಿರಬಹುದು ಅಥವಾ ಇನ್ನುಳಿದಂತ 5 ರಾಜ್ಯಗಳ ಸ್ಥಳೀಯ ಸರ್ಕಾರಗಳಾಗಿರ್ಬೋದು, ಅವರು ಮೊದಲಿಗೆ ಇದಕ್ಕೆ ಸಂಬಂಧಪಟ್ಟ ಗಮನ ಹರಿಸಬೇಕು. ಹಾಗೆ ಕೇಂದ್ರ ಸರ್ಕಾರದ ಜವಾಬ್ದಾರಿ ಕೂಡ ಇದರಲ್ಲಿ ದೊಡ್ಡ ಮಟ್ಟಿಗೆ ಇದೆ. ಇದನ್ನ ಹೀಗೆ ನೆಗ್ಲೆಕ್ಟ್ ಮಾಡ್ತಾ ಹೋಗಿಬಿಟ್ರೆ ಮುಂದೊಂದು ದಿನ ದೊಡ್ಡ ಸಮಸ್ಯೆ ಇದೆ ಆಗೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಒಟ್ಟಾರೆ ಬಂಧುಗಳೇ, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ.